ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾವು ವಿಶೇಷ ಒಂದು ರೆಸಿಪಿ ಮಾಡ್ತೀನಿ ನಾಗರ ಪಂಚಮಿ ಸಲುವಾಗಿ. ಅದನ್ನು Uday Uttara Karnataka Vlogsಗೆ ನೀವೇನೈತಿ ಅದಕ್ಕೆ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಏನೈತಿ ನಾನು ಬೇಸನ್ ಉಂಡೆ ಅಂದ್ರೆ ಭಾಳ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ. ಏನು ಅದು ಪ್ಯೂರ್ ತುಪ್ಪದಾಗ ಮಾಡ್ರಿ ಅಂತೂ ಭಾಳ ಚಲೋ ರೀ. ಅದನ್ನು ಯಾವ ರೀತಿ ಮಾಡಬೇಕು ಅದನ್ನು ಅನ್ನೋದನ್ನು ನಾನೀಗ ಪ್ರಕ್ರಿಯೆ ಚಾಲೂ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಈ ಚಾನಲ್ಗೆ Uday Uttara Karnataka Vlogsಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ಪ್ರಕಾರ ನಮ್ಮದು ಇನ್ನೂ ಒಂದು ಚಾನಲ್ ಈಗ ಇತ್ತಿತ್ತ ಈಗ ಒಂದು ವಾರದಲ್ಲಿ ಪ್ರಾರಂಭ ಮಾಡಿವು. ಅದು ಯಾವುದಂದ್ರೆ ಆನಂದ್ kannada vlogs ಅಂತೇಳಿ. ಆನಂದ್ kannada vlogs ಕೂಡ ನೀವು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಇದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗಲು ಹೇಳ್ರಿ ಅಂತ ವಿನಂತಿಸುತ್ತಾ ಇವತ್ತಿನ ದಿವಸ ನಾನು ಬೇಸನ್ ಉಂಡೆ ನಾಗರ ಪಂಚಮಿಯ ಸಲುವಾಗಿ ವಿಶೇಷವಾಗಿ ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ನಾಗರ ಪಂಚಮಿ ಸಲುವಾಗಿ ಈಗ ಏನು ಮಾಡ್ತೀವಿ, ಈಗ ಬೇಸನ್ ಉಂಡೆ ಮಾಡೋ ಸಲುವಾಗಿ ಬೇಸನ್ ಅಥವಾ ಈ ಕಡಲೆ ಹಿಟ್ಟು ಅಂತಾರಲ್ಲ, ಹೀರಾ ಬೇಸನ್ ಅಂತಾರಲ್ಲ, ಆ ಹಿಟ್ಟು 2 ಗ್ಲಾಸ್ ತೊಗೊಂಡಿನಿ. ಇದನ್ನು ಏನು ಮಾಡ್ತೀನಿ ರೀ, ಚೆನ್ನಾಗಿ ಹುರ್ಕೋತೀನಿ ರೀ. ನೋಡಿರಿ ಸ್ನೇಹಿತರೆ, ಬೇಸನ್ ಉಂಡೆ ಮಾಡೋಕೆ ತುಪ್ಪ ಹಾಕೊಳಕತ್ತೀನಿ. ಪ್ಯೂರ್ ಬೆಣ್ಣೆ ತುಪ್ಪ ರೀ ಇದು. ಮನೆಯಲ್ಲಿ ತಯಾರು ಮಾಡಿದ ಬೆಣ್ಣೆ ತುಪ್ಪ ರೀ. ಇದನ್ನೇನು ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಹಾಕೋತ ಹೋಗ್ಬೇಕು ರೀ, ಒಮ್ಮೆ ಹಾಕುವಂಗಿಲ್ಲ. ಏನು ಹಿಟ್ಟು ಈಗ ಹಿಟ್ಟು ಹಾಕೋತೀವಲ್ಲ, ಹಿಟ್ಟು ಹಾಕೊಂಡಾಗ ಹಿಟ್ಟು ಎಷ್ಟು ಬೇಕೋ ಅಷ್ಟಷ್ಟು ಹಾಕೋತ ಹೋಗುದ್ರಿ. ರೀ ಒಲಿ ಸಣ್ಣ ಇಟ್ಟಿನಿ. ಈ ತುಪ್ಪ ಇದು ಹಾಕೋತೀನಿ ನೋಡ್ರಿ, ಹಿಟ್ಟು ಬೇಸನ್ ಹಿಟ್ಟು ಏನು 2 ಗ್ಲಾಸ್ ಹಾಕ್ತೀನಿ ರೀ. ಈಗ ಅದು ಹೊತ್ತಬಾರ್ದು, ಹೊತ್ತಲಾರ್ದಂಗೆ ಸ್ಲೋ ಒಲಿ ಅಗದಿ ಸ್ಲೋ ಇಟ್ಕೊಂಡು ಹುರ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಸ್ಲೋ ಇಟ್ಕೊಂಡು ಹುರಿಬೇಕ್ರಿ. ಇದು ವಾಸನೆ ಬರ್ಬೇಕ್ರಿ ಬೇಸನದ್ದು ಹಿಟ್ಟು ಹುರಿದದ್ದು, ಅಲ್ಲಿವರೆಗೆ ಹುರ್ಕೋಬೇಕ್ರಿ. ಸ್ನೇಹಿತರೆ, ಈಗ ಮತ್ತೆ ತುಪ್ಪ ಹಾಕೀನಿ ರೀ. ಅಷ್ಟಷ್ಟು ಹಾಕೋತ ಹೋಗ್ರಿ ರೀತಿ. ಆಗಲೇ ನೀವು ನೋಡೋ ಎಷ್ಟು ಉದುರಿತ್ತಲ್ಲ, ಈಗ ನೋಡ್ರಿ ಎಷ್ಟು ಕಡಿಮೆ ಎಷ್ಟು ಹಿಡಿತೈತೋ ಅಷ್ಟು ತುಪ್ಪ ಹಾಕೋತ ಹೋಗ್ರಿ. ಮತ್ತು ತುಪ್ಪ ಎಷ್ಟು ಚಲೋ ಹಾಕಿರ್ತೀವೋ ಅಷ್ಟು ಚಲೋ ಆಕತ್ರಿ ಉಂಡೆ. ಆಮೇಲೆ ಏಕ್ದಮ್ ಹಾಕಿ ಆಳಕ್ಕೆ ಮಾಡ್ಕೊಳಂಗಲ್ರಿ, ಅದು ಎಷ್ಟು ಹಿಡಿತೈತೋ ಅಷ್ಟು ಹಾಕೋತ ಹೋಗ್ರಿ. ನೋಡ್ರಿ ಈಗ ಕಲರ್ ಮೊದಲಕ್ಕಿಂತ ಸ್ವಲ್ಪ ಚೇಂಜ್ ಆಗೈತಿಲ್ಲ ರೀ, ಇನ್ನೂ ಚೇಂಜ್ ಆಗತ್ತೆ ರೀ, ಇನ್ನೂ ತುಪ್ಪ ಹಿಡಿತೈತೆ ರೀ. ಇನ್ನೂ ಸ್ವಲ್ಪ ಇದಾಗ ನಾನು ಮತ್ತೆ ಹಾಕೋತೀನಿ ತುಪ್ಪ ರೀ. ನೋಡಿ ಸ್ನೇಹಿತರೆ, ಎಷ್ಟು ರೀತಿ ಅಳಕಾಗೈತಿ ಈಗ. ಹಿಂಗಾಗ್ಬೇಕ್ರಿ, ಹಿಂಗಾಗ್ಬೇಕು, ಕಲರ್ ಬರ್ಬೇಕ್ರಿ. ಮೊದಲೇನು ಮಾಡ್ತಿದ್ರಿ, ಕಡ್ಲಿಬೇಳೆ ಹುರಿದು ಬೀಸಿ ಮಾಡ್ತಿದ್ರಿ. ಈಗ ಎಲ್ಲರಿಗೆ ಏನಾಕೈತಿ, ಕಡ್ಲಿಬೇಳೆ ಹುರಿದು ಬಿಸೋದು ಆಗೋದಿಲ್ಲಲ್ಲ. ಈಗ ಬೇಸನ್, ಹೀರಾ ಬೇಸನ್ನು ಕಡಲೆ ಹಿಟ್ಟು ತಂದು ಮಾಡ್ತಾರೆ ರೀ. ಅದೇ ರೀತಿ ಕಡಲೆ ಹಿಟ್ಟು ಪೂರ್ತಿ ಹಸಿ ಇರೋದ್ರಿಂದ ಭಾಳ ಹುರ್ಕೋಬೇಕಾಕತ್ರಿ. ಎಷ್ಟು ಹುರಿತೀವಿ ಅಷ್ಟು ಚಲೋ ಬರ್ತೈತೆ ರೀ. ಅವಾಗ ಏನಾಕೈತಿ, ಕಡ್ಲಿಬೇಳೆನ ಅರ್ಧ ಹುರಿತಿದ್ವಿ ನೋಡ್ರಿ. ಹುರಿದು ಕಡ್ಲಿಬೇಳೆ ಕೆಂಪಾಗಿ ಹುರಿದು ನಾವೇನು ಮಾಡ್ತಿದ್ವಿ ರೀ, ಬೀಸಿ ಬೇಸನ್ ಉಂಡೆ ಮಾಡ್ತಿದ್ವಿ ರೀ. ಈಗ ಅದು ಆಗೋದಿಲ್ಲ ಅಂತ ಏನು ಮಾಡ್ತೀವಿ, ಪ್ಯಾಟೆಯಿಂದ ತಂದಿರ್ತೀರಿ ಕಡಲೆ ಹಿಟ್ಟು, ಅದರಿಂದ ಏನೈತಿ ಸ್ವಲ್ಪ ಹೆಚ್ಚು ಹುರ್ಕೋಬೇಕಾಯ್ತು ರೀ. ಈ ರೀತಿ ದ್ರವ ಆಗ್ಬೇಕು ನೋಡ್ರಿ. ಈ ರೀತಿ ಆಗಿ ಇನ್ನೂ ಕಲರ್ ಬರ್ತೈತೆ ರೀ ಅದು. ಎಷ್ಟು ನೋಡಿರಿ, ನಿಮ್ಗೆ ಮೊದಲು ನೋಡೋ ಎಷ್ಟು ಉದುರಿತ್ತಲ್ಲ, ಇನ್ನು ಆ ಪ್ರಕಾರ ತುಪ್ಪ ಹಾಕೊಂಡೇನಿ ರೀ. ಎಷ್ಟು ಬೇಕಷ್ಟು ತುಪ್ಪ ಹಾಕೋತ ಬಂದೀನಿ ರೀ. ಈಗ ಇನ್ನೂ ಕಲರ್ ಬರ್ಬೇಕು ರೀ, ಇನ್ನೂ ವಾಸನೆ ಬರ್ಬೇಕು ರೀ, ಘಮ ಘಮ ಹಿಟ್ಟಿನ ವಾಸನೆ ಹೋಗಿ ಬೇಸನ್ ವಾಸನೆ ಬರ್ಬೇಕು ರೀ. ಮತ್ತು ಇದು ಗೋಲ್ಡನ್ ಕಲರ್ ಆಗ್ಬೇಕು ರೀ ಅದು. ಹಾಂ ನೋಡಿ ಸ್ನೇಹಿತರೆ, ಕಲರ್ ಚೇಂಜ್ ಆಗೈತಿ, ಗೋಲ್ಡನ್ ಕಲರ್ ಬಂದೈತಿ, ಫಸ್ಟ್ ಕ್ಲಾಸ್ ಹೋದಿ ವಾಸನೆ ಭಾರಿ ಭಾರಿ ವಾಸನೆ ಬರಾಕತ್ತೈತಿ ಈಗ. ಏನು ತುಪ್ಪ ಹಾಕಿದ್ದೈತಿಲ್ಲ, ತುಪ್ಪ ಹಾಕಿ ಭಾರಿ ವಾಸನೆ ನೋಡ್ರಿ, ಈ ರೀತಿ ಆಗಿದೆ ರೀ. ಈ ರೀತಿ ಆಗ್ಬೇಕ್ರಿ. ಇನ್ನೇನು ಮಾಡ್ತೀನಿ, ಆರಕ್ಕೆ ಬಿಡ್ತೀನಿ ರೀ. ಉಗುರು ಬಿಸಿ ಇರುತ್ತಾನ. ಇವಾಗ ಈಗ ಏನು ಮಾಡ್ತೀನಿ, ಸಕ್ರೆ 1.5 ಗ್ಲಾಸ್ ಸಕ್ರೆ ಮಿಕ್ಸರ್ ಹಚ್ಕೊಂಬರ್ತೀನಿ ರೀ. ನೋಡಿ ಸಕ್ರೆ 1.5 ಗ್ಲಾಸ್ ಸಕ್ಕರೆ ಹಾಕೋತೀನಿ ರೀ ಅದಕ್ಕೆ. ಸ್ನೇಹಿತರೆ, ಇದಕ್ಕೆ ಏಲಕ್ಕಿ ಒಂದು 8-10 ಏಲಕ್ಕಿ ಹಾಕ್ತೀನಿ ರೀ ಅದಕ್ಕೆ. ಇದನ್ನು ಸಕ್ಕರೆ ಜೊತೆ ಮಿಕ್ಸರ್ ಮಾಡಿಬಿಡಿ, ಮಿಕ್ಸಿಗೆ ಹಾಕ್ಬಿಡ್ತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಆಗೈತಿ. ಈಗ ಸಕ್ಕರೆ ಹಾಕಾಕತ್ತೀನಿ ರೀ. ಈಗ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕ್ತೀನಿ ನಾನು. ಸ್ವಲ್ಪ ಸಕ್ಕರೆ ಚಲೋ ತಂಗಿ ನೈಸ್ ಮಾಡೀನಿ ರೀ. ಈಗ ಈಗ ಕಲ್ಸ್ಕೋಬೇಕು ನೋಡ್ರಿ. ಈಗ ಈ ರೀತಿ ಕಲ್ಸ್ಕೋಬೇಕು ರೀ ಪೂರ್ತಿ. ಕೈ ಹಾಕೋಂಗಿಲ್ಲ, ಸ್ವಲ್ಪ ಉಗುರು ಬಿಸಿ ಇರ್ಬೇಕು ರೀ ಹಿಟ್ಟು. ಭಾಳ ಬಿಸಿ ಇದ್ರೆ ಉಂಡೆ ಭಾಳ ಮೆತ್ತಗಾಗಿ ಕರ್ಗಾಕತ್ತವ್ರಿ. ಸ್ವಲ್ಪ ಉಗುರು ಬಿಸಿ ಒಳಗಿದ್ದಾಗ ಇನ್ನು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು ರೀ. ಈ ರೀತಿ ಸಂಪೂರ್ಣವಾಗಿ ಹಿಟ್ಟು ಮತ್ತು ಸಕ್ಕರೆ, ಬೇಸನ ಹಿಟ್ಟು ಸಕ್ಕರೆ ಮಿಕ್ಸ್ ಆಗ್ಬೇಕು ರೀ. ನೋಡಿ ಸ್ನೇಹಿತರೆ, ಈ ರೀತಿ ಅದಾಗೈತಿ. ಈಗ ನೋಡಿ, ಹಿಂಗೆ ಹಿಚ್ಕಿರ ಹಿಂಗೆ ಉಂಡೆ ಆಗ್ಬೇಕ್ರಿ. ಈಗ ಆ ರೀತಿ ಮಾಡ್ಕೋಕ್ರಿ. ನಾವು ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಕಟ್ಬೋದು ರೀ. ಈ ರೀತಿ ನಾವು ಸೈಜ್ ಯಾವ ಸೈಜ್ ಬೇಕು ಆ ಸೈಜ್ ಒಂದೇ ಕೈಲೂ ಕಟ್ಬೋದು ರೀ. ನಾವು ಅಷ್ಟು ಹದಾಗ್ಯದ ರೀ ಇದು ನೋಡಿರಿ, ಒಂದೇ ಕೈಲೂ ಕಟ್ಟುವಷ್ಟು ಹದಾಗ್ಯದ ರೀ. ಎರಡು ಕೈ ಉಪಯೋಗ ಮಾಡಿದ್ರೆ ಆದ್ರೆ ರೌಂಡ್ ಈ ರೀತಿ ರೌಂಡ್ ಆಗ್ಬೇಕು ರೀ. ನೋಡಿರಿ ಏನು ಮಾಡ್ತೀನಿ, ಇದು ಒಂದು ಕಾಜು, ಒಂದು ಒಣ ದ್ರಾಕ್ಷಿ. ಇದೇ ರೀತಿ ಏನೈತಿ ಎಲ್ಲ ಉಂಡೆ ಕಟ್ತೀನಿ ರೀ. ನೋಡಿ ಸ್ನೇಹಿತರೆ, ನಾವು ನಾಗರ ಪಂಚಮಿ ಸಲುವಾಗಿ ವಿಶೇಷತ ಉಂಡೆ ಮಾಡಿರೋ ಬೇಸನ್ ಉಂಡೆ ನೋಡಿ ಎಷ್ಟು ಚಂದ ಆಗ್ಯಾವ, ಎಷ್ಟು ನೈಸ್ ಆಗ್ಯಾವ. ಇದು ಬೇಸನ್ ಹಿಟ್ಟು ತಂದು 2 ಗ್ಲಾಸ್ ಹಿಟ್ಟನ್ಯಾಗ ಮಾಡಿದ್ದಾರೆ. ಇದು 2 ಗ್ಲಾಸ್ ಅಜ್ಮಾಸ್ ಒಂದು 20-25 ಉಂಡೆ ಆಗ್ಯಾವ ರೀ. ಇದು ಭಾರಿ ಟೇಸ್ಟ್ ಆಗ್ಯಾವ ರೀ. ನೀವು ಇದಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದು Uday Uttara Karnataka vlog ದಾಗ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ಬೇಸನ್ ಉಂಡೆ ವಿಡಿಯೋನ ಇವತ್ತು ಮುಗಿಸ್ತೀನಿ. ಧನ್ಯವಾದಗಳು.